S, ನಾವೀಗ ಫ್ರೀಡಂ ಪಾರ್ಕ್ನಲ್ಲಿದ್ದೀವಿ. ಇಲ್ಲಿ ನ್ಯಾಯ ಸಮಾವೇಶ ನಡೀತಾ ಇದೆ. ಸೌಜನ್ಯ ಪರ ಧ್ವನಿ ಎತ್ತುವಂತಹ ಯಾರೇ ಆಗಿರಲಿ ಈ ಕಾರ್ಯಕ್ರಮಕ್ಕೆ ಬರ್ಬೋದು ಅಂತ ಹೇಳಿ ಕರೆ ಕೊಟ್ಟಿದ್ರು. ಸೊ ಈ ಕಾರ್ಯಕ್ರಮದಲ್ಲಿ ಸಾಕಷ್ಟು ನಾಗರಿಕರು ಕೂಡ ಪಾಲ್ಗೊಂಡಿದ್ದಾರೆ.
ಮಟ್ಟನ ಹೇಳಿದ್ರು. ಇನ್ನು ನಾರಾಯಣ ಮಾವುತ ಅವರ ನಾರಾಯಣ ಮಾವುತರ ಹೆಂಡತಿ, ಅವರ ತಂದೆ.
ನಮ್ಮ ಮಗಳಿವಳು ಜಗದ ಬೆಳಕಾಗಿ ಅರಳಲಿ, ಬೆಳಕು ಅರ.
ಇಡೀ ಧರ್ಮಸ್ಥಳ ಒಂದು ಉರಿಯುವ ಕೆಂಡ ಆಗಿತ್ತು. ಅದು ಅದು ಯಾವ ಮಟ್ಟಕ್ಕೆ ಹೋಗಿತ್ತು ಅಂತ ಹೇಳಿದ್ರೆ, ಆ ಧರ್ಮಸ್ಥಳದ ಯಾರು ಧರ್ಮದ್ರೋಹಿಗಳಿದ್ರು ಅವರೆಲ್ಲರನ್ನೂ ಕೂಡ ಅಟ್ಟಾಡಿಸಿ ಹೊಡೆಯುವ ಮಟ್ಟಿಗೆ ಜನ ಅಲ್ಲಿ ರೊಚ್ಚಿಗೆದ್ದಿದ್ದಂಥದ್ದನ್ನ ನಾವು ನೋಡಿದ್ವಿ. ನಾವು ಅವರ ಆಂಬುಲೆನ್ಸ್ಗಳನ್ನು ಸುಟ್ಟಿದ್ರು. ಬೆಳ್ತಂಗಡಿಯಲ್ಲಿ ನಡೆದಂಥ ಆ ಬೃಹತ್ ಹೋರಾಟದಲ್ಲಿ ನಾವೆಲ್ಲರೂ ಕೂಡ ಆ ಪ್ರತಿಭಟನೆಗೆ ಹೋಗಿದ್ದಾಗ ಜನರ ಆಕ್ರೋಶವನ್ನ ಗಮನಿಸಿದ್ವಿ. ಬಹುಶಃ ಇಲ್ಲಿಗೆ ಧರ್ಮಸ್ಥಳದಲ್ಲಿ ಒಂದು ಬಹುದೊಡ್ಡ ಪರಿವ ಪರಿವರ್ತನೆಯ ಕಾಲ ಆರಂಭ ಆಗಿದೆ ಅಂತ ಹೇಳಿ ಅನ್ಕೊಂಡ್ವಿ ನಾವು.
ಇಲ್ಲೂ ಕೂಡ ಸಾಕಷ್ಟು ಜನ ಬಂದಿದ್ದಾರೆ. ಅವರು ಅವರೆಲ್ಲರಿಗೆ ನ್ಯಾಯ ಕೊಡುವುದು ಸರ್ಕಾರದ ಜವಾಬ್ದಾರಿ. ಹಾಗಾಗಿ ಎಸ್ ಐ ಟಿಗೆ ಮುಕ್ತವಾದಂತಹ ಒಂದು ಅವಕಾಶವನ್ನ ಕೊಡಬೇಕು ಅಂತ ಹೇಳುವಂತಹ ಒತ್ತಾಯಗಳನ್ನ ಮಾಡ್ತಾ ಮತ್ತೊಮ್ಮೆ ಹೇಳ್ತೀನಿ, ಇಲ್ಲಿ ಯಾರೂ ಮುಖ್ಯರಲ್ಲ, ಯಾರೂ ಅಮುಖ್ಯರಲ್ಲ. ಬಂದ ನಾವೆಲ್ಲರೂ ಕೂಡ ಪದ್ಮಲತಾಳಿಂದ ಸೌಜನ್ಯಳವರೆಗೆ ಎಲ್ಲರಿಗೂ ನ್ಯಾಯವನ್ನ ಕೊಡಿಸುವಂತಹ ಹೋರಾಟದ ಮುಂಚೂಣಿಯ ಚಳುವಳಿಗಾರರು ಅಂತ ಹೇಳ್ತಾ ಬಂದವರಿಗೆಲ್ರಿಗೂ ಮತ್ತೊಮ್ಮೆ ನಾನು ಸ್ವಾಗತ ಬಯಸಿ ಅಭಿನಂದನೆಗಳನ್ನ ಹೇಳ್ತಿ, ನ್ಯಾಯಕ್ಕಾಗಿ ನಮ್ಮ ಹೋರಾಟ.
Since the last five, six days, I have been reading about Dharmasthala. I have been trying to understand what is this system in Dharmasthala that we are fighting. And I can only say this system in Dharmasthala is the real system of Manuvad. And we have to understand that we have to fight this Manuvad if we want to have justice in our country, if we want to have equality in our country. What was there in Dharmasthala and still today?
People who have got religious power, money power, land power, how did they use this power? To take away the land of the Dalits, the untouchable community. In the last fifty years, this is what they have been doing. Taking away the land from the poor people, using their religious power and their money power to expand their wealth, to expand their land, to make schools, to control education, to start M F I groups. That means to control the lives of the poor people in that area. And if anybody dared to fight against them, and let me tell you, my dear sisters and brothers, I am proud that the communists in that area were part of the struggle against those Manuvadi
ಈ ಧರ್ಮಸ್ಥಳದಲ್ಲಿ ವೇದವಲ್ಲಿ, ಪದ್ಮಲತಾ, ಸೌಜನ್ಯ ಇವರ ಕೊಲೆಗಳು ಮತ್ತು ಅತ್ಯಾಚಾರಗಳು ಯಾವ ರೀತಿ ನಡೆದಿದ್ದಾವೆ, ಈ ಬರ್ಬರತೆಯ ವಿರುದ್ಧ ನ್ಯಾಯ ಸಿಗಬೇಕು ಅಂತೇಳಿ ಏನ್ ನೀವು ಹೋರಾಟ ಮಾಡ್ತಿದ್ದೀರಾ, ನೂರಾರು ಕುಟುಂಬಗಳು ಅಲ್ಲಿ ನಲುಗಿದ್ದಾವೆ, ಅವರೆಲ್ಲರಿಗೂ ಕೂಡ ನ್ಯಾಯ ದೊರಕಬೇಕು ಅಂತೇಳಿ ನ್ಯಾಯಕ್ಕಾಗಿ ಏನು ಸಮಾವೇಶ ನಡೆಸ್ತಾ ಇದ್ದೀರಾ, ಆ ಸಮಾವೇಶದಲ್ಲಿ ನಾನು ಕೆಲವು ವಿಚಾರಗಳನ್ನ ತಿಳಿಸ್ಲಿಕ್ಕೆ ಬಯಸ್ತಾ ಇದ್ದೇನೆ.
ಧರ್ಮಸ್ಥಳದ ಪರವಾಗಿ ಹೋಗ್ತಕ್ಕಂಥ ಸಾವಿರಾರು ಕಾರುಗಳನ್ನು ತೆಗೆದುಕೊಂಡು ಇಲ್ಲಿಂದ ಧರ್ಮಸ್ಥಳಕ್ಕೆ ಹೋಗ್ತಾ ಇದ್ದಾರಲ್ಲ, ನಿಮ್ಮ ಮನೇಲಿ ಹೆಣ್ಮಕ್ಳಿಲ್ವಾ? ನಿಮ್ಮ ಮನೆಯ ಹೆಣ್ಮಕ್ಳ ಕಣ್ಣೀರು, ಮಾನ, ಪ್ರಾಣ ಇವುಗಳ ಬಗ್ಗೆ ಕಿಂಚಿತ್ ಯೋಚನೆ ಮಾಡಿ. ನೀವು ನೀವು ಯಾರ ಪರವಾಗಿದ್ದೀರಾ? ನಿಮ್ಮ ಆಡಳಿತ ಯಾರ ಪರವಾಗಿ? ಈ ಪ್ರಶ್ನೆಯನ್ನು ಹಾಕಿಕೊಂಡ್ರೆ ಮನುಷ್ಯರಾಗಿ ಮಾತನಾಡ್ತೀರಾ ನೀವು. ಇವತ್ತು ಮನುಷ್ಯರಾಗಿಲ್ಲ, ನೀವು ಅಲ್ಲಿ ಹೋಗಿರೋರೆಲ್ಲರೂ ಕೂಡ ಮನುಷ್ಯರಾಗಿ ಅಲ್ಲ, ನೀವು ಸ್ವಾರ್ಥಿಗಳಾಗಿ ಮತ್ತಿನ್ನೇನೇನೋ ಆಗಿ. ಮೃಗಗಳಿಗೆ ಹೋಲ್ಸಲ್ಲ ನಾನು. ಮೃಗಗಳಿಗೆ ಒಂದು ಧರ್ಮ ಇರುತ್ತೆ. ಆ ಮೃಗಗಳಿಗಿರುವ ಧರ್ಮ ಏನು ಅಂತಂದ್ರೆ ಹಸಿವು, ನೀರಡಿಕೆ, ಮೈಥುನ ಇವುಗಳು ಮುಗಿದ ಮೇಲೆ ಅವು ನಿಸರ್ಗ ಧರ್ಮಕ್ಕೆ ನಿಷ್ಠವಾದ ರೀತಿಯೊಳಗೆ ನಡ್ಕೊಳ್ತಾವೆ. ಆದ್ರೆ ನೀವೇನ್ ನಡ್ಕೊಳ್ತಿದ್ದೀರಾ? ನಿಮಗೆ ಆತ್ಮಸಾಕ್ಷಿ ಇಲ್ವೇ? ಆ ದೃಷ್ಟಿಯಿಂದ ಈ ಹೊತ್ತು ಅಲ್ಲಿಗೆ ಹೋಗಿರುವ ಪ್ರತಿಯೊಬ್ಬ ರಾಜಕಾರಣಿಗೂ ಕೂಡ ಈ ಪ್ರಶ್ನೆ ನಾವು ಕೇಳ್ತಾ ಇದ್ದೇವೆ, ಕೊಂದವರಾರು? ಆ ಕೊಂದವರ ವಿರುದ್ಧವಾಗಿ ನಾವು ಮಾಡ್ತಾ ಇದ್ದೇವೆ, ನ್ಯಾಯ ಕೇಳ್ತಾ ಇದ್ದೇವೆ. ನಮ್ಮ ನಾಡಿನ ಹೆಣ್ಣು ಮಕ್ಕಳ ಪರವಾಗಿ, ನಮ್ಮ ನಾಡಿನ ಭೂ ವಂಚಿತರ ಪರವಾಗಿ ಕೇಳ್ತಾ ಇರ್ತಕ್ಕಂಥ ನ್ಯಾಯ, ಅದಕ್ಕೆ ಉತ್ತರ ಕೊಡಿ. ಅದನ್ನು ಬಿಟ್ಟು ಇಲ್ಲದ ಸಬೂಬನ್ನು ಹೇಳ್ಕೊಂಡ ರೀತಿಯೊಳಗೆ ಅಧರ್ಮ ರಕ್ಷಣೆಗೆ ನೀವು ಹೋಗೋದಿದೆಯಲ್ಲ, ಇದು ಪ್ರಜಾಪ್ರಭುತ್ವಕ್ಕೆ ಬಗೆದ ದ್ರೋಹ, ಪ್ರಜಾಪ್ರಭುತ್ವಕ್ಕೆ ಬಗೆದ ದ್ರೋಹ. ಯಾಕೆಂದ್ರೆ ಪ್ರಜಾಪ್ರಭುತ್ವ ಪ್ರಜೆಗಳಿಂದ, ಪ್ರಜೆಗಳಿಗಾಗಿ, ಪ್ರಜೆಗಳಿಗೋಸ್ಕರ. ಈ ಮಾತುಗಳಿದಾವಲ್ಲ, ಈ ಮಾತಿಗೆ ತುಂಬ ವ್ಯತಿರಿಕ್ತವಾದ ರೀತಿಯೊಳಗೆ ನೀವು ನಡ್ಕೊಳ್ತಿದ್ದೀರಾ. ಉಳ್ಳವರ ಪರವಾಗಿ, ದುಷ್ಟರ ಪರವಾಗಿ, ದೌರ್ಜನ್ಯವನ್ನು ಎಸಗುವವರ ಪರವಾಗಿ ನೀವು ದನಿ ಎತ್ತೋದಾದ್ರೆ ನಿಮಗೆ ಧಿಕ್. ಆ ದೃಷ್ಟಿಯಿಂದ ಇವತ್ತು ಸೌಜನ್ಯ ನಮ್ಮೆಲ್ಲರ ಮನೆಯ ಮಗಳು, ಕೇವಲ ಒಬ್ಳು ಹೆಣ್ಣು ಮಗಳಲ್ಲ, ನಮ್ಮೆಲ್ಲರ ಮನೆಯ ಹೆಣ್ಣು ಮಕ್ಕಳ ಮಾನ ಪ್ರಾಣವನ್ನ ಸಂರಕ್ಷಿಸುವ ಒಂದು ಪ್ರತೀಕ ಸೌಜನ್ಯ. ಏನ್ರಿ ಎಂಥ ದೌರ್ಜನ್ಯ! ಆ ನೇತ್ರಾವತಿಯೊಳಗೆ ಹರಿದ ನೆತ್ತರಿಗೆ ಬೆಲೆ ಕಟ್ತೀರ ನೀವು? ಎಷ್ಟು ನೆತ್ತರ ಹರಿದಿದೆ? ನಿಮ್ಮ ನಿಮ್ಮ ಅಂತಃಸಾಕ್ಷಿಯನ್ನ ಪ್ರಶ್ನಿಸಿಕೊಂಡಂತೆ ಈ ಪ್ರಶ್ನೆಗೆ ಉತ್ತರ ಕೊಡಿ. ನಾವು ಧರ್ಮಸ್ಥಳದ ವಿರುದ್ಧವಾಗಿ ಅಲ್ಲ.
ಅಪಹರಣ, ಅತ್ಯಾಚಾರ, ಕೊಲೆ, ಊತಾಕೋದು ಇದು ಐವತ್ತು ವರ್ಷದ ಸುದ್ದಿ. ವೇದವಲ್ಲಿ, ಪದ್ಮಲತಾ, ಸೌಜನ್ಯ, ಯಮುನಾ, ಲಕ್ಷ್ಮಿ ಇದು ಧರ್ಮಸ್ಥಳದಲ್ಲಿ ಕೇಳಿ ಬರುವ ಹೆಸರುಗಳು. ಹೋರಾಟ ಇದು ಹೊಸದಲ್ಲ. ಕಳೆದ ಎರಡು ತಿಂಗಳಿಂದ ಒಬ್ಬ ಮುಸುಕಧಾರಿ ಎಫ್ ಐ ಆರು, ಸಿಟ್ಟು, ಮತ್ತೆ ಮೂಳೆಗಳು, ಬುರುಡೆಗಳು, ಸ್ಕಲ್ಸ್ ಅಂಡ್ ಬೋನ್ಸ್, ರಾಡಾರ್ಸ್, ಇದು ಒಂದು ಎರಡು ತಿಂಗಳಿಂದ ಕೇಳಿ ಬರ್ತಾ ಇದೆ. ಅವನು ಮುಸುಕಧಾರಿ ಭೀಮಾ ಅನ್ನೋ ಹೆಸರಲ್ಲಿ ಇದ್ದಾಗ ಸತ್ಯ ನಿಜ ಹೇಳ್ತಿದ್ದ. ಅವನು ಯಾವತ್ತು ಚಿನ್ನ ಯಾರನ್ನೋ ಅವನು ಸುಳ್ಳು ಹೇಳಕ್ ಶುರು ಮಾಡ್ಬಿಟ್ಟ. ನಿಜ ಸುಳ್ಳಾಯ್ತು, ಸುಳ್ಳು ನಿಜ ಆಯ್ತು. ಈಗ ಹತ್ತು ಹದಿನೈದು ದಿವಸಗಳೆಲ್ಲ ಬರೋ ಸುದ್ದಿ ಗಡಿಬಾರ್,
ಬಂಧನ, ಜೈಲು, ಇದು ಹತ್ತು ದಿವಸದಿಂದ ಬರ್ತಾ ಇದೆ.
ನೋಡಿ, ನಾನು ಹತ್ತು ದಿನಗಳ ಕಾಲ ಎನ್ಕ್ವೈರಿಯನ್ನ ಎದುರಿಸಿ ಬಂದಂಥವನು. ನನ್ನ ಅಭಿಪ್ರಾಯದಲ್ಲಿ ಎಸ್ ಐ ಟಿಯ ಏನು ಹಿರಿಯ ಅಧಿಕಾರಿಗಳಿದ್ದಾರೆ, ಕಮಿಟೆಡ್ ಇದ್ದಾರೆ, ಅವರಲ್ಲಿ ಒಂದು ಫೈರ್ ಇದೆ. ಆದರೆ ಅವರಿಗೆ ಅಡ್ಡಗಾಲು ಬರ್ತಾ ಇರೋದು ಈ ರಾಜಕೀಯ ಮುಖಂಡರುಗಳು. ಇಲ್ಲಿ ದೇವಸ್ಥಾನವನ್ನು ತರ್ತಾ ಇದ್ದಾರೆ, ದೇವಸ್ಥಾನಕ್ಕೆ ಅಪಮಾನ ಮಾಡ್ತಾ ಇದ್ದಾರೆ. ಇದು ರಾಜಕೀಯ ಮುಖಂಡರು ಹೇಳ್ತಾ ಇದ್ದಾರೆ ಹೊರತು ದೇವಸ್ಥಾನದ ಭಕ್ತರು ಯಾರು ಈ ಮಾತು ಹೇಳ್ತಾ ಇಲ್ಲ. ದೇವಸ್ಥಾನದ ಭಕ್ತರೆಲ್ಲರೂ ನ್ಯಾಯ ಬೇಕು ಅಂತ ಹೇಳ್ತಾ ಇದ್ದಾರೆ. ಹಿಂಗಾಗಿ ಈ ರಾಜಕೀಯ ಷಡ್ಯಂತ್ರ ಮತ್ತು ಈ ದೇವಸ್ಥಾನದ ಏನು ಮುಖ್ಯಸ್ಥರಿದ್ದಾರೆ ಅವರು ಮಾಡ್ತಾ ಇರೋ ಷಡ್ಯಂತ್ರದಿಂದ ಎಸ್ ಐ ಟಿಗೆ ಹಿನ್ನಡೆ ಆಗ್ತದೆ. ಅದರ್ವೈಸ್ ನನಗೆ ತುಂಬಾ ನಂಬಿಕೆ ಇದೆ, ಹಿರಿಯ ಅಧಿಕಾರಿಗಳ ಮೇಲೆ ನಂಬಿಕೆ ಇದೆ, ತುಂಬಾ ಚೆನ್ನಾಗಿ ಅವ್ರು ಮಾಡ್ತಾ ಇದ್ದಾರೆ. ಆದ್ರೆ ನೋಡಿ, ನೀವು ಅವ್ರನ್ನ ತನಿಖೆ ಮಾಡಿ ಅಂತೇಳಿ ಕೈಕಾಲು ಕಟ್ಟಿಬಿಟ್ರೆ, ನೀವು ಹುಲಿ ಅಂತ ಹೇಳಿ ಅವ್ರ ಹಲ್ ಕಿತ್ತು ಅವ್ರ ಉಗುರು ಕಿತ್ತರೆ ನೀನು ಹುಲಿ ಅಂತ ಹೇಳಿದ್ರೆ ಏನು ಬಂತು? ಹಂಗಾಗ್ಬಾರ್ದು.
ಸರ್, ತಾವು ಹೋರಾಟದ
ಖಂಡಿತ ಬೀಳ್ತಾ ಇದ್ದಾರೆ, ಅದು ಆಗ್ಬಾರ್ದು ಅಂತೇಳಿ ನಾ ಇವತ್ತು ಆಗ್ರಹ ಮಾಡಿ ನೋಡಿ.
ಅಲ್ಲ, ಈಗ ಏನಾಯ್ತು ಹೋಗ್ತಾ ಇದೆ ಇನ್ವೆಸ್ಟಿಗೇಷನ್?
ತಿಮರೋಡಿ ಅವ್ರನ್ನ ಅರೆಸ್ಟ್ ಮಾಡಿದ್ದು, ಅವ್ರನ್ನ ಗಡೀಪಾರ ಮಾಡಿದ್ದಕ್ಕೂ ಈ ಬುರುಡೆ ಇದೇನೋ ಉತ್ಖನ ಮಾಡುವುದಕ್ಕೂ ಯಾವುದೇ ಸಂಬಂಧ ಇಲ್ಲ. ಅವರು ಒಂದು ಕನೆಕ್ಟಿವಿಟಿ ಮಾಡ್ತಾ ಇದ್ದಾರೆ. ನೋಡಿ, ಇವ್ರು ಹಿಂಗೆ ಹೇಳಿದ್ರು, ಹಿಂಗೆ ಅರೆಸ್ಟ್ ಮಾಡಿದ್ರು. ನಮ್ಮ ಮೇಲೆ ತಮಗೆ ಗೊತ್ತಿರಲಿ, ಇದುವರೆಗೂ ಕೂಡ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತಹ ಯಾವುದೇ ಎಫ್ ಐ ಆರ್ ಆಗಿಲ್ಲ. ನಾವು ಆರೋಪಿಗಳಲ್ಲ, ನಾವೇ ಖುದ್ದಾಗಿ ವಿಚಾರಣೆಗೆ ಹೋಗಿದ್ದೀವಿ. ನನ್ ಬೇಕಾದ್ರೆ ನಾನು ತೋರಿಸ್ತೀನಿ, ನಾನೇ ಬರೆದಿದ್ದೆ, ನನಗೆ ಗೊತ್ತಿದೆ ಚಿನ್ನಯ್ಯನ ಬಗ್ಗೆ. ಚಿನ್ನಯ್ಯನ ಬಗ್ಗೆ ಅತಿ ಹೆಚ್ಚು ನಾನು ಮಾತಾಡಿದ್ದೆ ನಾನೇ. ಹಿಂಗಾಗಿ ವಿಚಾರಣೆಗೆ ಒಳಪಡಿಸ್ಕೊಂಡಿದ್ದೀವಿ.
ಸರ್
ಹಿಂಗಾಗಿ ಯಾವುದೇ ಒಂದು ಷಡ್ಯಂತ್ರ ಅವ್ರಿಗೆ ಸಿಕ್ಕಿಲ್ಲ. ಇನ್ನೂ ಬೇಕಾದ್ರೆ ಇನ್ನೂ ಅವಕಾಶ ಇದೆ. ಇಲ್ಲ ಇಲ್ಲ, ಮುಚ್ಚಿಡುವಂಥದ್ದು ಏನ್ರಿ ಇದರಲ್ಲಿ?
ಹಾ,
ಈ ಸಾಕಷ್ಟು ಅಲ್ಲಿ ಮಾಧ್ಯಮಗಳಿಗೆ ಎಲ್ಲರಿಗೂ ಗೊತ್ತಿದೆ. ಡೆಲ್ಲಿಯಲ್ಲಿ ದೆಹಲಿಯಲ್ಲಿ ತಮ್ಮ ಥರ ಎಲ್ಲ ಮಾಧ್ಯಮಗಳು ಕೂಡ ಇದು ಗೊತ್ತಿದೆ.
ಓಕೆ.
ಆ ಆ ನಂತರ ಇದು ತುಂಬಾ ಕಾನ್ಫಿಡೆನ್ಷಿಯಾಲಿಟಿ ಇರೋದ್ರಿಂದ ದಯವಿಟ್ಟು ಅದನ್ನು ಅರ್ಥ ಮಾಡ್ಕೊಳ್ಳಿ. ಒಬ್ಬ ವ್ಯಕ್ತಿ ಬಂದಿದ್ದಾನೆ, ಅದನ್ನು ನೀವು ಬಹಿರಂಗವಾಗಿ ಹೇಳಿಬಿಟ್ರೆ ಈಗ ಆಗಿದೆ ಅಲ್ಲ, ಆ ಪರಿಸ್ಥಿತಿ ಆವಾಗಲೇ ಆಗ್ತಿತ್ತು ಅವನಿಗೆ. That is due to confidentiality. ಒಂದು ಏನು ಆ ಒಂದು ಕಾನ್ಫಿಡೆನ್ಸ್ ಆಗಿ ಇಡಬೇಕು ಅಂತ ಹೇಳಿ ಮಾಡಿದ್ದದನ್ನ, ಗೊತ್ತಾಯ್ತಾ? ಬೇಕು ಅಂತ ಏನು ಮುಚ್ಚಿಟ್ಟಿಲ್ಲ, ಅರ್ಥ ಆಯ್ತಾ?
ಆಮೇಲೆ ಇನ್ನೊಂದು ವೇದಿಕೆ.
Hope it is clear. ತಮ್ಮ ಡೌಟ್ ಕ್ಲಿಯರ್ ಮಾಡಿದೆ ಅನ್ಕೊಂಡಿದ್ದೇನೆ.
ಸರ್, ಅಲ್ಲಲ್ಲ ಸರ್, ಅಲ್ಲಿ ಪ್ರೈವೇಟ್ ಇಂಟ್ರೆಸ್ಟ್ ಅಂತ ಬಂತ ಸರ್? ಅಲ್ಲಿ ಪ್ರೈವೇಟ್ ಇಂಟ್ರೆಸ್ಟ್ ಅಂತ ಏನಾದ್ರು ಹೇಳಿದ್ರ ಸರ್ ಅದನ್ನ?
ಹಾ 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 ಪ್ರೈವೇಟ್ ಅಂಡ್ ಅಲ್ರಿ, it is P I L ಅಂದ್ರೆ it is not private
ಪೈಸಾ
ಅಲ್ಲಲ್ಲ,
interest litigation, it is
no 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 ಅಲ್ಲಿ
ಇದು
public interest
ಅಲ್ಲಿ ಅಲ್ಲಿ
ಸುಪ್ರೀಂ ಕೋರ್ಟ್ ಅಭಿಪ್ರಾಯ
litigation.
ಸುಪ್ರೀಂ ಕೋರ್ಟ್ ಅಲ್ಲಿ ಹೇಳಿದ್ರ ಸರ್ ಅಭಿಪ್ರಾಯ ಇದ್ರಲ್ಲಿ ಯಾವುದು ಸಾರ್ವಜನಿಕ
ಪಟ್ಟಿರೋದು ಇದು ಪ್ರೈವೇಟ್ ಇಂಟ್ರೆಸ್ಟ್ ಅಂತ ಹೇಳಿ ಡಿಸ್ಮಿಸ್ ಮಾಡಿರೋದು ಅದು.
ನೋಡಿ, ಅದರಲ್ಲಿ ನಿಮ್ಮ ಅಡ್ವೊಕೇಟ್ ಅದ್ರ ಬಗ್ಗೆ ಏನೋ ಮಾಹಿತಿಯನ್ನ ಕೊಡ್ತಾರೆ. That is a public interest litigation, ಅದು not a private interest litigation.
ಆಮೇಲೆ
ಅಲ್ಲ, ಅದ.
Sir, ಸಮಾವೇಶ ನಡೀತಾ ಇದೆ, ಸತ್ಯ ಸಮಾವೇಶ.
Sir,
ಈ ಸಮಾವೇಶದಲ್ಲಿ ತಾವು ಪಾಲ್ಗೊಳ್ಳೋದಕ್ಕೆ ಬಂದಿದ್ದೀರಿ, ಏನ್ ಕರೆ ಕೊಡ್ತೀರಾ ಸರ್?
yes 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 sir ಸರ್ಕಾರ ಮತ್ತೆ ವಿರೋಧ ಪಕ್ಷಗಳು, ಎಲ್ಲ ಪಕ್ಷ, ಮೂರು ಪಕ್ಷಗಳು ಕೊಲೆಗಾರ ಪರವಾಗಿದೆ, ಜನರು ನ್ಯಾಯದ ಪರವಾಗಿದ್ದಾರೆ. ಜನರಿಗೆ ನ್ಯಾಯ ಸಿಗುತ್ತೆ ಅನ್ನೋ ನಂಬಿಕೆಯಿಂದ ಸರ್ಕಾರವನ್ನ, ವಿರೋಧ ಪಕ್ಷಗಳನ್ನ, ಮೂರು ಪಕ್ಷಗಳನ್ನ ಬಡಿದೆಬ್ಬಿಸುವಂತ ಕೆಲಸವನ್ನ ಕರ್ನಾಟಕದ ಕನ್ನಡಿಗರು ಕಣಕಣದಲ್ಲೂ ಕನ್ನಡ ಅನ್ನೋದು ಮಾಡ್ತಾ ಇದೆ. ಹಾಗಾಗಿ I think this is a I think warning for the ಮೂರು ಪಾರ್ಟಿಗಳವ್ರಿಗೆ, ಸರ್ಕಾರಕ್ಕೆ ಎಚ್ಚರಿಕೆ ಗಂಟೆ ಅಂತ ನಾನು ಹೇಳ್ತೀನಿ, ಇನ್ಕ್ಲೂಡಿಂಗ್ ಎಸ್ ಐ ಟಿ.
Sir, ಈವರೆಗೂ ಎಸ್ ಐ ಟಿ ತನಿಖೆ ಆಗ್ತಾ ಇದೆ ಆಕ್ಚುಲಿ, ಬಟ್ ಈ ಈವರೆಗಿನ ತನಿಖೆ ಬಗ್ಗೆ ಏನು ಹೇಳ್ತೀರಿ
ಸರ್? ಪಾರದರ್ಶಕವಾಗಂತೂ ಇಲ್ಲ ಸರ್. ಯಾವ ಎಸ್ ಐ ಟಿ ಪಾರದರ್ಶಕತೆ ಇಲ್ಲ. ಬಾಡಿ ಮೇಲೆ ಕ್ಯಾಮ್ರಾ ಹಾಕಲ್ಲ, ಕೈ ಗ್ಲೌಸ್ ಹಾಕಲ್ಲ, ವಾಕಿ ಟಾಕಿ ಬಳಸಲ್ಲ, ಏನ್ ಮಾಡಿದ್ದಾರೆ ಹೇಳಲ್ಲ. ಯಾವ ತನಿಖೆ ಮಾಡ್ತಾವ್ರೆ ಸರ್? ಕೊಲೆಗಾರನ ಬಚಾವ್ ಮಾಡೋ ಕೆಲಸನ ಎಸ್ ಐ ಟಿ ಮುಖ್ಯಸ್ಥ ಮಾಡ್ತಾ ಇದ್ದಾನೆ. ಆ ಇಪ್ಪತ್ತು ಜನದಲ್ಲಿ ಎಷ್ಟು ಜನ ಕಳ್ಳರವ್ರೆ ಗೊತ್ತಿಲ್ಲ. ಅದರಲ್ಲಿ ಇಬ್ಬರು ಕಳ್ಳರಲ್ಲಿ ಒಬ್ಬ ಕಳ್ಳ ಆಲ್ರೆಡಿ ಒಂದು ಆರೂವರೆ ಕೋಟಿ ರೂಪಾಯಿ ಪ್ರಾಪರ್ಟಿಗೆ ಅಡ್ವಾನ್ಸ್ ಕೊಟ್ಟಾನೆ. ಒಬ್ಬ ಇನ್ನೊಬ್ಬ ಕಳ್ಳ ಭೀಮನ್ ಎದುರಿಸ್ತಾನೆ. ಹೆಣ್ಣು ಮಕ್ಕಳು ವಿಟ್ನೆಸ್ಗೆ ಹೋದ್ರೆ ಹೇಳಿಸ್ತಾರೆ, ವಿಟ್ನೆಸ್ ಕೊಡೋಕೆ ಹೋದ್ರೆ ವಿಟ್ನೆಸ್ ತಗೊಳಲ್ಲ ಸರ್. ಯಾವ ಸೀಮೆ ಕೆಲಸ ಮಾಡ್ತಾರೆ ಎಸ್ ಐ ಟಿ? ನನ್ ತಿಳಿದ ಮಟ್ಟಿಗೆ ಎಸ್ ಐ ಟಿ ಬಿನ ಎಸ್ ಐ ಟಿನ ವೈಂಡ್ ಅಪ್ ಮಾಡಿ ಸಿ ಐ ಡಿಗೆ ಟ್ರಾನ್ಸ್ಫರ್ ಮಾಡಿದ್ರೆ ಒಳ್ಳೇದು sir. I think under the leadership of B K Singh. ಅಲ್ಲಿ ಜಾಗ್ರಫಿಕಲ್ ಇನ್ಫ್ಲೂಯೆನ್ಸ್ ಇದೆ. ಬೆಳ್ತಂಗಡಿನಲ್ಲಿ ಕೊಲೆಗಾರರ ಇನ್ಫ್ಲೂಯೆನ್ಸ್ ಮಾಡ್ಬೋದು. ಬೆಂಗಳೂರಿಗೆ ಅದು ಶಿಫ್ಟ್ ಆದರೆ ಒಳ್ಳೇದು ಅಂತ ನನಗನ್ಸುತ್ತೆ ಸರ್.
ಎಸ್, ಇನ್ನು ಕೊನೆಯದಾಗಿ ಸರ್, ಮಹೇಶ್ ಶೆಟ್ಟಿ ತಿಮರೋಡಿಯ ಗಡೀಪಾರಾಗಿದೆ. ಸೊ ಸಾರ್ವಜನಿಕರು ಮಹೇಶ್ ಶೆಟ್ಟರು ಎಲ್ಲಿ ಅಂತ ಕೇಳ್ತಾ ಇದ್ರು, ಆ ಬಗ್ಗೆ ಏನು ಹೇಳ್ತಾರೆ
ಸರ್? ಸರ್ ತಿಮರೋಡಿ ಅವ್ರು ಮಾಡೋದ್ ಬದಲು ಬೆಳಗ್ಗೆ ಎದ್ರೆ ಹುಚ್ಚುಚ್ಚುವ ಕಮೆಂಟ್ ಕೊಡೋದಕ್ಕೆ ಬಸವನಗೌಡ ಯತ್ನಾಳನ್ನ ಗಡಿಪಾರ್ ಮಾಡಬೇಕು. ಎಲ್ಲಿ ಸರ್ ಮಾಡ್ತಾರೆ? ಮಾಡಕ್ಕೆ ಕೆಪಾಸಿಟಿ ಇದೆಯಾ? ಓ ಸಿ ಟಿ ರವಿನ ಮಾಡಬೇಕು, ಎಲ್ಲಿ ಸರ್ ಮಾಡೋಕ್ಕಾಗತ್ತೆ ಸರ್? ಇದೇನು ಗೊತ್ತಾ ಅವ್ರದ್ದು ಮಾ ಏನೋ ಇದು ಗಲೀಜ್ ಮಾಡ್ದನ್ ಯಾರು ಅಂದ್ರೆ ಮಾಸಲ್ ಬಟ್ಟೆ ಅನ್ನೋದಂಗೆ ಮಹೇಶ್ ತಿಮರೋಡಿ ಅವ್ರು ಸಿಕ್ಕಿದ್ದಾರೆ, ಆ ಥರ ಮಾಡ್ತಾ ಇದ್ದಾರೆ. I think successful ಆಗಲ್ಲ ಸರ್ ಅಂತಿಲ್ದ ಮಟ್ಟಿಗೆ. ಡೆಫಿನೆಟ್ಲಿ ನನಗೆ ಗೊತ್ತಿಲ್ಲ, ಇನ್ನು ನನ್ನವರೆಗೂ ಬಂದಿಲ್ಲ. ಬಂದರೆ ಡೆಫಿನೆಟ್ ಆಗಿ ಅವರು approach they will approach the high court. Definite ಆಗಿ ಸಂವಿಧಾನಿಕವಾಗಿ ನ್ಯಾಯ ಸಿಗುತ್ತೆ ತಿಮರೋಡಿ ಅವ್ರಿಗೂ ಸರ್. ಅವರನ್ನ ಗಡೀಪಾರ್ ಯಾವಾಗ ಮಾಡ್ಬೇಕಾ? ಇಪ್ಪತ್ತು ವರ್ಷ ಮುಂಚೆ ಮಾಡಿದ್ರೆ ಒಪ್ಕೊಳ್ತಾ ಇದ್ವಿ. ಈಗ ನ್ಯಾಯದ ಪರ ಹೋರಾಟ ಮಾಡ್ತಾ ಇದ್ರೆ ಅವ್ರ ಗಡೀಪಾರು ನಮ್ಮ ವಿರೋಧ ಇದೆ ಸರ್.
Yes, thank you. ಸಮಾವೇಶದ ಮುಖಾಂತರವಾಗಿ ನೀವು ಈಗಾಗಲೇ ಸ್ಟೇಜ್ನಲ್ಲಿ ಅಬ್ಬರಿಸ್ತಾ ಇದ್ದನ್ನ ಗಮನಿಸ್ತಾ ಇದ್ವಿ. ಸೊ ಏನ್ ಸಂದೇಶ ಕೊಡ್ತಾ ಇದ್ದೀರಿ ಸಮಾಜಕ್ಕೆ?
ಉಪ್ಪು ತಿಂದವನು ನೀರು ಕುಡ್ದೇ ಕೊಡ್ತಾನೆ, ಕೊಲೆ ಮಾಡಿರೋನು ಅರೆಸ್ಟ್ ಆಗ್ತಾನೆ, ಜೈಲಿಗೆ ಹೋಗ್ತಾನೆ, ಯಾರು ತಪ್ಪಿಸ್ಕೊಳ್ಳೋಕ್ಕಾಗೋದಿಲ್ಲ. ಕಾನೂನಿದೆ, ಸಂವಿಧಾನ ಇದೆ, ನ್ಯಾಯ ಸಿಗುತ್ತೆ.
ಸರ್, ಇಲ್ಲಿ ಫ್ಲವರ್ ಫೈರ್ ಬಗ್ಗೆ ಮಾತಾಡ್ತಾ ಇದ್ರಿ, ಆ ಕುಟುಂಬದವರು ಕೂಡ ಬಂದಿದ್ದಾರಾ ಸರ್?
ನೋಡಿ, ಅವರು ಯಾರೋ ಮಹಿಳೆಯರಂದಲ್ಲ, ಅದೊಂದು ಫೈರು ಉರಿತಾನೆ ಇರುತ್ತೆ. ತಪ್ಪು ಮಾಡಿರೋರ್ನ ಸುಟ್ಟಾಕೋವರೆಗೆ ಉರಿಯುತ್ತೆ ಅಂತ ಹೇಳ್ತೀನಿ.
ಎಸ್ ಎಸ್ ಸೊ ಈಗ ಈ ಹೋರಾಟದ ಮುಂದಿನ ಭಾಗ ಹೆಂಗಿರುತ್ತೆ ಸರ್? ಇದು ಈ ಹೋರಾಟಕ್ಕೆ ಸೀಮಿತನಾ
ಕಾನೂನು ಹೋರಾಟ ಇರುತ್ತೆ, ಬೀದಿ ಹೋರಾಟನೂ ಇರುತ್ತೆ. ಅವರು ಯಾರು ತಪ್ಪು ಮಾಡಿದಾರೆ ಅವ್ರು ಜೈಲಿಗೆ ಹೋಗ್ತಾರೆ.
ಸರ್? ಈವರೆಗೂ ನಡೆದಂತ ಎಸ್ ಐ ಟಿ ತನಿಖೆ ನಿಮಗೆ ಸಮಾಧಾನ ತಂದಿದೆಯಾ ಸರ್?
ಸಮಾಧಾನ ಕಾಣ್ತಾ ಇದೆ. ಎಸ್ ಐ ಟಿ ಇದುವರೆಗೆ ಯಾವುದೇ ಬುಲೆಟಿನ್ ಬಿಟ್ಟಿಲ್ಲ, ಸರಿಯಾದ ದಾರಿನಲ್ಲಿ ಹೋಗ್ತಾ ಇದ್ದಾರೆ ಅಂತ ಕಾಣ್ತಾ ಇದೆ. ಅವ್ರು ಕರೆಕ್ಟಾಗಿ ಮಾಡ್ತಾರೆ.
ಅವನು ಮಠಾಧೀಶರಾಗಲಿ ಅಥವಾ ಧರ್ಮದರ್ಶಿ ಆಗಲಿ, ಒಬ್ಬ ಧರ್ಮದರ್ಶಿ ಆದವ ರಾಜ್ಯಪ ಇದು ರಾಜ್ಯಸಭೆ ಸದಸ್ಯರಾಗ್ತಾರೆ. ಅವ್ರ ಊರಲ್ಲಿ ಇಷ್ಟೆಲ್ಲ ಒಂದು ಹೆಣ ಬೀಳ್ತದೆ, ಅದಕ್ಕೊಂದು ಸ್ಮಶಾನ ಮಾಡಿಕೊಡಿ ಅಂತ ಹೇಳಿಕೊಡೋಷ್ಟು ಯೋಗ್ಯತೆ ಅವ್ರಿಗಿಲ್ವಾ? ಎಷ್ಟು ಎಲ್ಲಿ ನೋಡಿದ್ರೆ ಹೆಣ ಬೀಳ್ತದೆ. ಇವರಿಗೆ Modi ಕಾಂಟ್ಯಾಕ್ಟ್ ಉಂಟು, D K C Shivakumar contact ಉಂಟು. ಅವ್ರ ಊರಲ್ಲಿ ಒಂದು ಸ್ಮಶಾನ ಆಗ್ಬೇಕಂತ ಅವರಿಗೆ ಹೇಳಲಿಕ್ಕೆ ಆಗುದಿಲ್ವಾ?
ಬೆಳ್ತಂಗಡಿಯಲ್ಲಿ ಆಗಿರುವಂತಹ ಈವರೆಗೂ ಪತ್ತೆಯಾಗದ ಪ್ರಕರಣಗಳು ಅಂತ ಏನಿದೆ, ಎಲ್ಲ ಪ್ರಕರಣಗಳ ತನಿಖೆ ಆಗಬೇಕು. ಅದರ ಜೊತೆಗೆ ಅದರ ಆಸುಪಾಸಿನಲ್ಲಿ ಆಗಿರುವಂತಹ ಬಹಳ ದೊಡ್ಡ ಪ್ರಮಾಣದ ಭೂ ಕಬಳಿಕೆ ಪ್ರಕರಣಗಳು ಕೂಡ ತನಿಖೆ ಆಗಬೇಕು. ಮತ್ತು ಆ ಭಾಗದ ಹೆಸರಿನಲ್ಲಿ ನಡೀತಾ ಇರುವಂತಹ ಏನು ಮೈಕ್ರೋ ಫೈನಾನ್ಸ್ ದಂಧೆಗಳಿದೆಯೋ ಅದು ಕೂಡ ಅಕ್ರಮವಾಗಿರುವಂಥದ್ದು. ಇದು ಜನರನ್ನು ಸುಲಿಗೆ ಮಾಡ್ತಾ ಇದೆ. ಈ ರೀತಿಯ ದಂಧೆಗಳಿಗೆ ಕೂಡ ಕಡಿವಾಣ ಬೀಳಬೇಕು ಅನ್ನುವಂಥದ್ದು ನಮ್ಮ ಬೇಡಿಕೆ ಆಗಿರುತ್ತೆ.
ಭಾರತ ಬ್ರಿಟಿಷರ ಅಡಿಯಾಳಿ ಆಗಿತ್ತು. ಅವಾಗ ಯಾರು ನಾವು ಸ್ವತಂತ್ರದಲ್ಲಿ ಹೋರಾಟ ಭಾಗಿಯಾಗಿರಲಿಲ್ಲ. ಬಹುಶಃ ಇವತ್ತು ಸರ್ವಾಧಿಕಾರದ ವಿರುದ್ಧ ಸರ್ವಾಧಿಕಾರದ ವಿರುದ್ಧ ಪ್ರಜಾಪ್ರಭುತ್ವದ ಉಳಿವಿಗೋಸ್ಕರ ಇವತ್ತು ನಾವೆಲ್ಲ ಸೇರಿದ್ವಿ. ಆ ಹೋರಾಟದಲ್ಲಿ ನಾನು ಭಾಗಿಯಾಗಿದ್ದೀನಿ ಎಂಬ ಹೆಮ್ಮೆ ನನಗಿದೆ. ಇದೇ ವಿ ಟು ಸೂರ್ಯ ಹೇಳ್ತಾನೆ, ಐವತ್ತು ಲಕ್ಷ ರೂಪಾಯಿ ಡೀಲ್ ಆಗಿತ್ತು ಅಂತ. ಐವತ್ತು ಲಕ್ಷ ರೂಪಾಯಿ ಡೀಲ್ ಆಗಿತ್ತು ಅಂತೇಳಿ ಎಷ್ಟು ವರ್ಷ ಆಯಿತು? ಎರಡು ವರ್ಷ ಆಯಿತು. ಏನಾಯ್ತು ಐವತ್ತು ಲಕ್ಷ?
ಈ ಥರ ಅನ್ಯಾಯ ನಡೆದು B J P J D S ಅವರು ಇಮಿಡಿಯೇಟ್ ಅದು ಏನಂದ್ರೆ ಅವ್ರ ಮೇಲೆ ಚಿಕಿತ್ಸೆ ಕೊಡಬೇಕು. ಇಲ್ಲಾಂದ್ರೆ ದೊಡ್ಡ ಹೋರಾಟ, ನಾವು ಇಲ್ಲಿಂದ ಧರ್ಮಸ್ಥಳವನ್ನು ಪಾದಯಾತ್ರೆ ಹೋಗ್ತೀವಿ. ಇದರಿಂದ ನಾವು ಪ್ರ ಬಿಟ್ಕೊಡಲ್ಲ. ಯಾಕಂದ್ರೆ ಇಷ್ಟೊಂದು ಅನ್ಯಾಯ ನಡಿಬಾರ್ದು. ಅಲ್ಲಿಂದ ಜಮುನಾ.